Hi friends, welcome to Mutturaj Arts and Crafts. ಇವತ್ತು ನಾನು ವಟಾಣಿ ಕಾಳನ್ನು ಮನೆಯಲ್ಲೇ ಹೇಗೆ ಹುರಿದುಕೊಳ್ಳಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇವಾಗ ನಾಗರ ಪಂಚಮಿ ಇದೆಯಲ್ಲ, ಅದಕ್ಕೋಸ್ಕರ ನಾಗರ ಪಂಚಮಿಗೆ ಹಳ್ಳಿ ಕಡೆ ವಟಾಣಿ ಕಾಳು ಮತ್ತು ಕಡಲೆಕಾಳನ್ನ ಹುರಿದುಕೊಂಡು ಬರುತ್ತಾರೆ. ಕೆಲವೊಬ್ಬರು ಮನೆಯಲ್ಲೇ ಹುರಿದುಕೊಳ್ತಾರೆ. ನೋಡಿ, ನಾನು ಮನೆಯಲ್ಲಿ ಯಾವ ರೀತಿ ಹುರ್ಕೊಳ್ಬೇಕು ಈಸಿಯಾಗಿ ಅಂದರೆ, ಮೊದಲು ಉಪ್ಪು ತೊಗೊಂಡಿದ್ದೇನೆ, ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ಬೇಕು. ಚೆನ್ನಾಗಿ ಬಿಸಿ ಆದ ಮೇಲೆ ಗ್ಯಾಸ್ ಸಣ್ಣಗೆ ಮಾಡಿಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಉಪ್ಪನ್ನು ಹುರಿದುಕೊಂಡು ಒತ್ತಿ ನೋಡಿದರೆ ಚಟ್ ಅಂತ ಕೈಗೆ ಸುಡಬೇಕು. ಇವಾಗ ಅದರಲ್ಲಿ ವಟಾಣಿ ಕಾಳನ್ನ ಹಾಕ್ಕೊಂಡು ಮೆಲ್ಲಗೆ ಕೈ ಆಡಿಸಿದರೆ ಚೆನ್ನಾಗಿ ಉಪ್ಪಿನಲ್ಲಿ ವಟಾಣಿ ಕಾಳು ಬಿಸಿಯಾಗುತ್ತವೆ. ಒಂದೊಂದಾಗಿ ಬಾಯಿ ಬಿಡ್ತಾ ಬರುತ್ತವೆ, ಅರಳು ತರಹ ಉಬ್ಬಿ ಉಬ್ಬಿ ಬರುತ್ತವೆ ವಟಾಣಿ ಕಾಳು. ನೋಡಿ, ಒಂದೊಂದೇ ಬಾಯಿ ಬಿಡ್ತಾ ಇವೆ, ಒಂದೊಂದಾಗಿ ಬಿಟ್ಕೊಳ್ತಾ ಇವೆ ನೋಡಿ. ಇದೇ ರೀತಿಯಾಗಿ ಪೂರ್ತಿ ವಟಾಣಿ ಕಾಳು ನೋಡಿ ಎಲ್ಲವನ್ನು ಬಾಯಿ ಬಿಟ್ಟಿವೆ, ಅರಳು ತರಹ ಉಬ್ಬಿ ಬಂದಿವೆ ನೋಡಿ. ಸಾವಕಾಶವಾಗಿ ಮಾಡಬೇಕು. ಗ್ಯಾಸ್ ತುಂಬ ಫಾಸ್ಟ್ ಇದ್ದರೆ ಬೇಗ ವಟಾಣಿ ಕಾಳು ಸೀದು ಹೋಗುತ್ತವೆ. ಈಗ ಅದನ್ನು ಜಾರಿಯಲ್ಲಿ ಸೋಸ್ಕೊಳ್ಳೋಣ. ತುಂಬ ಬಿಸಿ ಇದೆ ಉಪ್ಪು. ನೀವು ಮನೆಯಲ್ಲಿ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ವಟಾಣಿ ಕಾಳು ಈ ರೀತಿ ಮಾಡಿಕೊಟ್ರೆ. ಇವಾಗ ನಾಗರ ಪಂಚಮಿ ಅಲ್ವಾ, ಅದೇ ಪಂಚಮಿಗೋಸ್ಕರ ಅಂತಲೇ ಮಾಡ್ತಾ ಇರುವುದು. ಯಾವಾಗ ಬೇಕೋ ಆವಾಗಲೂ ಮಾಡ್ಕೊಂಡು ತಿನ್ಕೋಬಹುದು. ತಿಂತಾಯಿದ್ರೆ ಉಪ್ಪಿನಲ್ಲಿ ಹುರಿದಿರುವುದರಿಂದ ಉಪ್ಪುಪ್ಪಾಗಿ ಟೇಸ್ಟಿಯಾಗಿ ಕೂಡ ಹತ್ತುತ್ತದೆ. ನೀವು ನಿಮ್ಮ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಎಂದು ಹೇಳುತ್ತಾ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಭೇಟಿಯಾಗೋಣ. Bye friends.